Hi friends, welcome back to my channel Mysura Kannadathi. ನಾನು ವೀಣಾ. ಇವತ್ತಿನ ವಿಡಿಯೋದಲ್ಲಿ ನಾನು ಮಿಲೆಟ್ಸ್ ಮಿಕ್ಸಿಂದ ಏನು ಹೆಲ್ತ್ ಬೆನಿಫಿಟ್ಸ್ ಇದೆ ಮತ್ತು ಇದನ್ನು ಹೇಗೆ ಯೂಸ್ ಮಾಡೋದು ಅನ್ನೋದನ್ನು ನಾನು ತಿಳಿಸ್ತಾ ಇದ್ದೀನಿ. ಇಲ್ಲಿ ನಾನು ಎಲ್ಲ ಸಿರಿಧಾನ್ಯಗಳನ್ನು ಸಹ ತೊಗೊಂಡಿದ್ದೀನಿ. ಇದ್ರ ಜೊತೆಗೆ ಅಗಸೆ ಬೀಜ, ಕರಿಬೇವು, ರಾಗಿ, ಮೆಂತ್ಯ, ಜೀರಿಗೆ ಇಷ್ಟನ್ನು ಸಹ ಸೇರಿಸಿದ್ದೀನಿ. ಇಲ್ಲಿ ಪ್ರತಿಯೊಂದು ಸಿರಿಧಾನ್ಯಗಳನ್ನು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಚೆನ್ನಾಗಿ ಬಿಸಿ ಮಾಡ್ತಾಯಿದ್ದೀನಿ. ಸಿರಿಧಾನ್ಯಗಳನ್ನ ನಾವು the daily use ಮಾಡ್ತಾಯಿದ್ರೆ ತುಂಬ ಹೆಲ್ತ್ ಬೆನಿಫಿಟ್ಸ್ ಇದೆ. ಈ ಸಿರಿಧಾನ್ಯಗಳಲ್ಲಿ ಫೈಬರ್ ಕಂಟೆಂಟ್ ತುಂಬಾ ಜಾಸ್ತಿ ಇರೋದ್ರಿಂದ, ಜೊತೆಗೆ calcium, vitamins, iron, folic acid, proteins ಹೆಚ್ಚಿರೋದ್ರಿಂದ ಈ ಸಿರಿಧಾನ್ಯಗಳನ್ನು ಪ್ರತಿಯೊಬ್ಬರೂ ಸಹ ಯೂಸ್ ಮಾಡ್ಬೋದು. ಈ ಸಿರಿಧಾನ್ಯಗಳನ್ನು ಥೈರಾಯ್ಡ್ ಪ್ರಾಬ್ಲಮ್ ಇರೋಂಥವ್ರು, ಪಿ ಸಿ ಒ ಡಿ ಸಮಸ್ಯೆ ಇರೋಂಥವ್ರು, ಒಬೆಸಿಟಿ ಸಮಸ್ಯೆ ಇರೋಂಥವ್ರು, ಕೊಲೆಸ್ಟ್ರಾಲ್ ಇರೋಂಥವ್ರು, ಹಾರ್ಟ್ ಡಿಸೀಸ್ ಇರೋಂಥವ್ರು ಪ್ರತಿಯೊಬ್ಬರೂ ಸಹ ಬಳಸ್ಬೋದು. ಇದ್ರ ಜೊತೆಗೆ ಶುಗರ್ ಲೆವೆಲ್ ನಾರ್ಮಲಾಗಿ ಬರ್ತಿಲ್ಲ ಅನ್ನೋರು ಸಹ ಪ್ರತಿದಿನ ಇದನ್ನು ಮುದ್ದೆ ಮಾಡಿ ಅಥವಾ ಗಂಜಿ ಮಾಡಿ ಸಹ ಬಳಸ್ಬೋದು. ಹೀಗೆ ಎಲ್ಲವನ್ನು ಬಿಸಿ ಮಾಡಿಕೊಂಡು ಸ್ವಲ್ಪ ತಣ್ಣಗಾಗೋಕೆ ಅಂತ ಇಟ್ಟಿದ್ದೀನಿ. ಇದನ್ನು ತಣ್ಣಗಾದ ಮೇಲೆ ಹೀಗೆ ಹಿಟ್ಟು ರೆಡಿ ಮಾಡಿಸಿ ಇಟ್ಕೊಂಡಿದ್ದೀನಿ. ಈ ರೀತಿ ಸ್ಟೋರ್ ಮಾಡಿ ಇಟ್ಕೊಂಡ್ರೆ ಹಿಟ್ಟನ್ನು ಒಂದು ಎರಡು ಮೂರು ತಿಂಗಳವರೆಗೂ ಸಹ ಸ್ಟೋರ್ ಮಾಡ್ಬೋದು. ಈ ಹಿಟ್ಟಿಂದ ಗಂಜಿ ಸಹ ಮಾಡ್ಬೋದು, ಜೊತೆಗೆ ಮುದ್ದೆನೂ ಸಹ ಮಾಡ್ಕೊಂಡು ಯೂಸ್ ಮಾಡ್ಬೋದು. ನಾನಿಲ್ಲಿ ಮುದ್ದೆ ಮಾಡ್ತಾಯಿದ್ದೀನಿ. ಡಯಟ್ ಪ್ಲಾನ್ ಇರೋರು ಸಹ ಡೈಲಿ ಇದನ್ನು ಬೆಳಗ್ಗೆ ಬ್ರೇಕ್ಫಾಸ್ಟಿಗೆ ಗಂಜಿ ಮಾಡಿ ಸಹ ತಿನ್ಬೋದು. ಜೊತೆಗೆ ಮಧ್ಯಾಹ್ನ ಲಂಚ್ಗೆ, ರಾತ್ರಿ ಡಿನ್ನರ್ಗೂ ಸಹ ಮುದ್ದೆ ಮಾಡಿ ಬಳಸ್ಬೋದು. ಹಾಗೆ ಸಿರಿಧಾನ್ಯಗಳಲ್ಲಿ ಹಿಟ್ಟಿನ ಬದಲಾಗಿ ಪ್ರತಿಯೊಂದು ಸಿರಿಧಾನ್ಯಗಳನ್ನು ಬಿಸಿಬೇಳೆಭಾತ್ ಆಗಲಿ ಅಥವಾ ವಾಂಗಿಭಾತು ಮತ್ತು ಉಪ್ಪಿಟ್ಟು, ರೈಸ್ ಥರ ಬೇಯಿಸಿ ತಿನ್ಬೋದು. ಹೀಗೆ ಎಲ್ಲ ರೀತಿಯಲ್ಲೂ ಸಹ ಸಿರಿಧಾನ್ಯಗಳನ್ನ ಬಳಸ್ಬೋದು. ಇಲ್ಲಿ ನಾನು ಮಧ್ಯಾಹ್ನದ ಲಂಚ್ಗೆ ಮುದ್ದೆಯನ್ನು ರೆಡಿ ಮಾಡಿದ್ದೀನಿ, ಸಿರಿಧಾನ್ಯದ ಮುದ್ದೆನ ರೆಡಿ ಮಾಡಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಜೊತೆಗೆ ನನ್ನ mysura kannadathi ಚಾನಲ್ನ, ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರ ಜೊತೆಗೆ ಸಪೋರ್ಟ್ ಮಾಡಿ. Thank you for watching.